ಅದು ಶಾರ್ಟ್ಕಟ್ಟಾಗಿ ಬಿಡಿಸೋಣ. ಕೊಟ್ಟಿರುವ ಇದೇ ಲೆಕ್ಕವನ್ನು ನಾವು ಮೊದಲು ಹಿಂದಿನ ಕ್ಲಾಸ್ನಲ್ಲಿ ಹೇಳಿ, ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯನ್ನು ನಕ್ಷೆ ವಿಧಾನದ ಮೂಲಕ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿದು ಕ್ವಶನ್ ಕೇಳ್ತಾರೆ. ಕಂಪಲ್ಸರಿ 4 ಮಾರ್ಕ್ಸಿಗೆ ಇದು ಪ್ರತಿ ವರ್ಷ ಕ್ವಶನ್ ಪೇಪರ್ ಆಗಿರ್ತೈತಿ ಇದೇ ಮಾಡಲ್ದಾಗ. ಇದನ್ನು ನಾವು ಅಲ್ಲಿ ಬಿಡಿಸಿದ್ದು ಲೆಂದಿ ಮೆಥಡ್ ಬಿಡಿಸಿದ್ದು, ಬಟ್ ಇದನ್ನು ಶಾರ್ಟ್ಕಟ್ಟಾಗಿ ಬಿಡಿಸ್ಬೋದು. ಜಸ್ಟ್ ಇದನ್ನು ಕಾಲಮ್ ಹಾಕೋಬೇಕು ರೀ, ಎರಡು ಕಾಲಮ್ ಹಾಕ್ಕೊಳ್ಳೋದು. ಒಮ್ಮೆ ಎಕ್ಸ್ ಬೆಲೆ, ಇನ್ನೊಮ್ಮೆ ವಾಯ್ ಬೆಲೆ ಅಂತ ಬರ್ಕೋಬೇಕು. 0 0 ಅಪೋಸಿಟ್ 0 ಹಾಕೋಬೇಕು. ಎಕ್ಸ್ ಬೆಲೆ ವಾಯ್ ಬೆಲೆ. ಈಗ ಎಕ್ಸ್ 0ದ ಎಕ್ಸ್ ಮೇಲೆ ಕೈ ಇಟ್ಟಿವಿ ಅಂದ್ರೆ ವಾಯ್ ಬೆಲೆ ಎಷ್ಟು ಆಕೈತಿ ಅಂದ್ರೆ 5 ಆಕೈತಿ. 5 ಈ ರೀತಿ ಕೈ ಇಡಬೇಕು, ವಾಯ್ ಬೆಲೆ 5 ಆಕೈತಿ. ಅದೇ ರೀತಿ ವಾಯ್ ಮೇಲೆ ಕೈ ಇಟ್ಟಿವಿ ಅಂದ್ರೆ 0 ಯಾವ್ದು ಬರುತ್ತೆ ಅದ್ರ ಮೇಲೆ ಕೈ ಇಡಬೇಕು. ವಾಯ್ ಮೇಲೆ ಕೈ ಇಟ್ಟಿವಿ ಅಂದ್ರೆ ಉತ್ತರ ಅವಾಗ ವಾಯ್ ಬೆಲೆ ಎಕ್ಸ್ ಬೆಲೆ ಎಷ್ಟು ಆಕೈತಿ ಅಂದ್ರೆ 5 ಆಕೈತಿ, 5 ಬರೀಬೇಕು. ಇದೇ ರೀತಿ ಇನ್ನೊಂದು ಕೋಷ್ಟಕ ಸಮೀಕರಣ 2ರಿಂದ ತೊಗೊಂಡ್ವಿ ಅಂದ್ರೆ ನಾವು ಕೋಷ್ಟಕ ರೆಡಿ ಮಾಡ್ಕೊಂಡ್ರೆ ನಮಗೆ ಒಂದು ಕೋಷ್ಟಕ 1 ಮಾರ್ಕ್ಸ್ ಸಿಗ್ತೈತಿ, ಇನ್ನೊಂದು ಕೋಷ್ಟಕ 1 ಮಾರ್ಕ್ಸ್ ಸಿಗ್ತೈತಿ, ಟೋಟಲ್ 2 ಮಾರ್ಕ್ಸ್ ಸಿಗ್ತಾವೆ ರೀ. ಇಲ್ಲಿ ಎಕ್ಸ್ ಬೆಲೆ 0 0 ತೊಗೋಬೇಕು, ಎಕ್ಸ್ ಮತ್ತು ವಾಯ್ ಬೆಲೆ 0 0 ತೊಗೋಬೇಕು. ಎಕ್ಸ್ ಬೆಲೆ 0 ಆದಾಗ ವಾಯ್ ಬೆಲೆ -4 ಆಕೈತಿ. ಅಂದ್ರೆ ಎಕ್ಸ್ ಮ್ಯಾಗ 0 ಇಟ್ಟು ಅಂದ್ರೆ 0 ಇಂಟು ಎಕ್ಸ್ ಅಂದರೆ ಎಕ್ಸ್ ಬೆಲೆ ತುಂಬಿದ 0 ಆಗಿಬಿಡುತ್ತೆ, ಆಟೋಮೆಟಿಕ್ ವಾಯ್ ಬೆಲೆ -4. ಅದೇ ರೀತಿ ವಾಯ್ ಬೆಲೆ 0 ಆದಾಗ ವಾಯ್ ಮ್ಯಾಗ ಕೈ ಇಟ್ಟು ಅಂದ್ರೆ ರೀ ಆವಾಗ 2x ಆಕತಿ. 2 ಡಿವೈಡ್ ಮಾಡಿದ್ರೆ ಅಂದರೆ ಉತ್ತರ 2 ಆಗ್ತದೆ. ಇದು ಈ ರೀತಿ ನಾವು ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಇನ್ನು ನಾವು ಶಾರ್ಟ್ಕಟ್ಟಾಗಿ ಇದನ್ನೇ ಬಳಸಿದ್ರೆ ಭಾಳ ಚಲೋ. ಅಂಕಗಳು ಇದಕ್ಕೊಂದು ಅಂಕ ಸಿಗ್ತೈತಿ, ಇದಕ್ಕೊಂದು ಅಂಕ, 2 ಅಂಕಗಳು ಸಿಗ್ತಾವೆ ನೇರವಾಗಿ. ಇದನ್ನು ನಾವು ಬಳಸಿದ್ವಿ ಅಂದ್ರೆ ಉಪಯೋಗ ಆಗ್ತದೆ ಆಲ್ಮೋಸ್ಟ್ ಆಲ್. ಇದು ಈ ರೀತಿ ಮಾಡ್ಬೇಕು ರೀ. ಇನ್ನು ನೆಕ್ಸ್ಟ್ ಇದನ್ನು ನಾವು ಗ್ರಾಫ್ ರೂಪದಾಗ ಹಾಕಿದ್ವಿ ಅಂದರೆ, ಗ್ರಾಫ್ ಹಾಕಿದ್ವಿ ಅಂದರೆ ಇಲ್ಲಿ ಫಸ್ಟು ನಾ ಏನೇ ಮೆಥಡ್ನ ಬೆಲೆಗಳನ್ನು ಬರ್ಕೋತೇನೆ ರೀ. ಒಮ್ಮೆ ಕೋಷ್ಟಕ ಏನೇ ಹಾಕೊಂಡ ಮೇಲೆ ಫಸ್ಟು ಎಕ್ಸ್ ಬೆಲೆ ವಾಯ್ ಬೆಲೆ, ಎಕ್ಸ್ ಬೆಲೆ ಎಷ್ಟೈತಿ ಅಂದ್ರೆ ಎಕ್ಸ್ ಬೆಲೆ 0 ಮತ್ತು 5, ಒಂದು ಕಡೆ 0, ಇನ್ನೊಂದು 0, 5 ಮತ್ತು 5. ಇನ್ನೊಂದು ಬಿಂದು ಇನ್ನೊಂದು ಕೋಷ್ಟಕದ ಗ್ರಾಫ್ ಆಗಿದೆ ಅಂದರೆ ಯಾವ ರೀತಿ ಐತಿ ಅಂದರೆ ಎಕ್ಸ್ ಮತ್ತು ವಾಯ್. ಇದರ ಬೆಲೆ ಎಷ್ಟೈತಿ ಅಂದರೆ 0 0 ಮತ್ತು 4 ಮೈನಸ್ 4 ಮತ್ತು 2, 0 0 -4 2 ಐತಿ. ಈ ರೀತಿ ಕೋಷ್ಟಕ ರೆಡಿ ಮಾಡ್ಕೋಬೇಕಾದ್ರೆ ಮೊದಲು ಇದನ್ನು ಹಾಕೋಬೇಕು ರೀ. ಫಸ್ಟ್ ಇಲ್ಲಿ ನೋಡ್ರಿ ಗ್ರಾಫನ್ನು ಎಳ್ಕೋಬೇಕಾಗ್ತದೆ. ಗ್ರಾಫನ್ನು ಯಾವ ರೀತಿ ಅಂದರೆ ಎಷ್ಟು ಸ್ಕೇಲ್ ಸಹಾಯದಿಂದ ನಾವು ಈ ರೀತಿ ಒಂದು ಸರಳ ರೇಖೆಯನ್ನು ಎಳ್ಕೋಬೇಕು.
ಆಯ್ತು ಆಯ್ತು, OTP ಹಾಕ್ತಾರಲ್ರಿ, ನಾವು ನೋಡೋಣ್ರಿ. ಹಾಂ, ಆಯ್ತು ಆಯ್ತು, ಸರಿ ಸರಿ. ಮಾಡ್ತೀನಿ.
ಭಾಳ ಇದು ರೇಖೆ ಎಳಿತಾ ಇಲ್ಲ, ಆದರೆ ನೀವು ಸ್ಟೇಟ್ ಕರೆಕ್ಟ್ ಹಾಕ್ರಿ. ನಮ್ದು ಯಾಕೋ ಡಿಲೀಟ್ ಆಗ್ತಾಯಿದೆ. ಈ ರೀತಿ ರೇಖೆಗಳನ್ನು ಗುರುತಿಸ್ರಿ. ಇಲ್ಲಿ ಮೊದಲನೇದು ನಾವು ಈ ರೀತಿ ರೇಖೆಗಳನ್ನು, ಇದು ಎಕ್ಸ್ ರೇಖೆ ಆಗಿರ್ತೈತಿ, ಇದು ಎಕ್ಸ್ ಡ್ಯಾಶ್ ಆಗಿರ್ತೈತಿ, ಇದು ವಾಯ್ ಆಗಿರ್ತೈತಿ, ಇದು ವೈ ಡ್ಯಾಶ್ ಆಗಿರ್ತೈತಿ. ಗ್ರಾಫನ್ನು ಹಾಕೋತ್ನಾಗ ಇದು 0 0 1 2 3 4 5 6 7 8, ಮ್ಯಾಕ್ಸಿಮಮ್ 5 ಬೆಲೆ ಐತಿ ಲಾಸ್ಟ್ ನಮ್ದು. -1 -2 -3 -4 -5 -6 -7 ಸಾಕು. ಈ ಕಡೆ ಪ್ಲಸ್ ಇರ್ತವೆ. 1 2 3 4 5 5 6 7 8. ಈ ಕಡೆ -1 -2 -3 -4 -5 -6 -7 -8 ಈ ರೀತಿ ಇರ್ತೈತಿ. ಇಲ್ಲಿ ನಾವು ಫಸ್ಟ್ ಬೆಲೆಗಳು ಯಾವ ಅಂದ್ರೆ ಇವು 0 ಮತ್ತು 5. ಎಕ್ಸ್ ಬೆಲೆ 0, ಎಕ್ಸ್ ಬೆಲೆ ಇಲ್ಲಿ 0 ಬರುತ್ತೆ. ವಾಯ್ ಬೆಲೆ ಯಾವಾಗ ಎಷ್ಟೈತೆ ಪ್ಲಸ್ 5 ಐತ್ರಿ, ಇಲ್ಲಿ ಬರ್ತಾವೆ ಬಿಂದುಗಳು. ಅಂದರೆ 0, 5. ಇನ್ನೊಂದು ಬೆಲೆ ಯಾವತ್ತಂದ್ರೆ 5, 0. 5, 0 ಅಂದರೆ ಎಕ್ಸಸ್ ಮ್ಯಾಗ ಬರ್ತವೆ 5, 0. ಎರಡು ಬಿಂದುಗಳನ್ನು ಸೇರಿಸ್ಬೇಕು ನಾವು. ಎರಡು ಬಿಂದುಗಳನ್ನು ಸೇರಿಸ್ಬೇಕು ರೀ. ಎರಡು ಬಿಂದುಗಳನ್ನು ಸೇರಿಸಿದ್ವಿ ಅಂದ್ರೆ ಒಂದು ಸರಳ ರೇಖೆ ಸಿಗೈತೆ ನಮಗೆ. ಸರಳ ರೇಖೆಯನ್ನು ಏನು ಮಾಡಿರಿ, ಎಳೀರಿ, ಎಷ್ಟು ಬೆಳೆಸ್ರಿ.
ಸರಳ ರೇಖೆಯನ್ನು ಯಾವ ಎಷ್ಟು ಬೇಕಾದ್ರೂ ಬಳಸ್ಬೋದು. ಎರಡು ಬಿಂದುಗಳು ಕೂಡಿದ್ರೆ ಸಾಕು ನಮಗೆ. ಈ ರೀತಿ ಸರಳ ರೇಖೆಯನ್ನು ಬೆಳೀಬೇಕು. ಈಗ ಈ ಸಮೀಕರಣವನ್ನು ಮುಗೀತು. ಇನ್ನೊಂದು ಬಿಂದುಗಳನ್ನು ಕೊಡ್ತಾ ಹೋಗ್ಬೇಕು ನಾವು. ಇನ್ನೊಂದು ಬಿಂದು ಯಾವ ಅಂದರೆ ಇನ್ನೊಂದು 0 ಮತ್ತು -4, 2, 0, ಈ ಎರಡು ಬಿಂದುಗಳನ್ನು ಗುರುತಿಸಬೇಕು. ಒಂದು 0, ಎಕ್ಸ್ ಬೆಲೆ 0 ಅಂದಾಗ ಇಲ್ಲಿ ಇರ್ತೈತಿ. ಆವಾಗ ವಾಯ್ ಬೆಲೆ ಎಷ್ಟೈತಿ ಅಂದ್ರೆ -4, ಅಂದ್ರೆ ಕೆಳಗಡೆ ಬರ್ತೈತಿ -4, 0, -4. ಇನ್ನೊಂದು ಇಲ್ಲಿ ಎಕ್ಸ್ ಬೆಲೆ 2, ಎಕ್ಸ್ ಬೆಲೆ 2, ವಾಯ್ ಬೆಲೆ 0 ಇಲ್ಲಿ ಬರ್ತೈತೆ ರೀ, 2, 0. ಈ ಎರಡು ರೇಖೆಗಳನ್ನು, ಈ ಎರಡು ಬಿಂದುಗಳನ್ನು ಸೇರಿಸ್ಬೇಕು.